ಸಿದ್ದರಾಮಯ್ಯ ಸರ್ಕಾರ ಮುಸ್ಲಿಮರಿಗೆ ರಿಸರ್ವೇಶನ್ ಕೊಡ್ತಾರೆ, ಉರ್ದು ಶಾಲೆಗಳಿಗೆ ರೊಕ್ಕ ಕೊಡ್ತಾರೆ. ಹಾ, ಹಿಂದೂಗಳ ಭಾಗವಾಗಿರುವಂಥ ಲಿಂಗಾಯತರು, ಹಾಲು ಮತದವರು, ಇವತ್ತು ಹಾಲು ಮತದ ಕುರುಬ ಸಮಾಜದವರು ಎಸ್ ಟಿ ಬೇಡ್ಲಕತ್ತಾರ. ಅದಕ್ಕೆ ಸಿದ್ದರಾಮಯ್ಯ ಏನು ರೆಸ್ಪಾನ್ಸ್ ಇಲ್ಲ. ಲಿಂಗಾಯತರು ಇವತ್ತು ಬಡವರು ಯಾರು ಅದಾರ ಅವರಿಗೆ ಮೀಸ್ ಏನು ಮೀಸಲಾತಿ ಕೊಡ್ಬೇಕಂತ ಹೇಳಿದ್ರು. ಮುಸ್ಲಿಮರು ಕೊಡ್ಲಿಕ್ಕೆ ಬರೋದಿಲ್ಲ ಮೀಸಲಾತಿ. ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಸಂವಿಧಾನದಲ್ಲಿ ಎಲ್ಲಿಯೂ ಧರ್ಮ ಆಧಾರಿತ ಮೀಸಲಾತಿ ಇಲ್ಲ. ಸಿದ್ದರಾಮಯ್ಯ ಇವತ್ತು ಅವ್ರಿಗೆ ಮೀಸಲಾತಿ ಕೊಡ್ತಾರೆ.
ಯಾಕೆ ನೀಡ್ಬೇಕು?
ಅದೇ ಬರೀ ಓಟ್ ಅಂದ್ರೆ ಮುಸಲ್ರ ಅಟ್ಟೆ ಓಟ್ ಹಾಕ್ತಾರೋ ಇವತ್ತು ಕಾಂಗ್ರೆಸ್ನವ್ರು. ಇನ್ಮ್ಯಾಗ ಮುಸಲ್ರ ಅಟ್ಟೆ ಓಟ್ ಹಾಕ್ಲಂಗ ಹಿಂದೂಗಳಲ್ಲಿ ಆ ಭಗವಂತ ಬುದ್ಧಿ ಕೊಡ್ಲಕ್ ತಿಳ್ಕೊತೀವಿ. ಕಾಂಗ್ರೆಸ್ಸು ದಲಿತರಿಗೂ ಏನು ಮಾಡಿಲ್ಲ, ಹಿಂದುಳಿದವ್ರಿಗೂ ಏನು ಮಾಡಿಲ್ಲ. ಇವತ್ತು ದಲಿತರು ರೊಕ್ಕನೇ ತಿಲ್ಲಕತ್ತಾರ. ವಾಲ್ಮೀಕಿ ಹಗರಣ ಏನು, ಗೋವಿ ಗೋವಿ ಹಗರಣ ಏನು, ಅಂಬೇಡ್ಕರ್ ನಿಗಮದ ಹಗರಣ ಏನು? ದಲಿತರು ರೊಕ್ಕ ತಿನ್ನೋಂಥವ್ರು ಅಹಿಂದ ಲೀಡರ್ ಅಂತ ತಿಳ್ಕೊತಾರೆ. ಇವತ್ತು ಬರೀ ಪಂಚಮಸಾಲಿಗಳಲ್ಲ, ಅಲ್ಲಿ ಲಿಂಗಾಯತರಲ್ಲಿ ಟೂ ಎದಲ್ಲಿ ಇಲ್ಲಾರಂತ ಎಲ್ಲ ಸಬ್ಸೆಕ್ಟ್ಗಳು, ಮರಾಠ ಸಮಾಜ, ಜೈನ್ ಸಮಾಜ, ಇವು ಎಲ್ಲ ಸಮಾಜಕ್ಕೆ ಮೀಸಲಾತಿ ಕೇಳಿದ್ವಿ ನಾವು. ಮುಸ್ಲಿಮರಿಗೆ ನೀವು ಕೊಡ್ಲಾರ್ದಂಥದ್ದು ಒಂದು ಜ ಸಮಾಜ ಇದಕ್ಕೆ ನೀವು ಕೊಡ್ಲಕತ್ತೀರಿ ಧರ್ಮಕ್ಕೆ. ಅದಕ್ಕೆ ಸಿದ್ದರಾಮಯ್ಯನವರು ಇದು ಸಾಬರ ಸರ್ಕಾರ ಆಗೈತಿ ಹೊರತು ಹಿಂದೂಗಳ ರಕ್ಷಣೆನೂ ಆಗ್ತಾ ಇಲ್ಲ. ಹಿಂದೂಗಳ ಗುಡಿಗುಂಡ ರೊಕ್ಕ ತಿಂತಾರೆ. ಧಾರ್ಮಿಕ ದತ್ತಿ ಇಲಾಖೆದು ಇದು ಒಕ್ಕ ಹಿಂಗ ಮೀಸಲಾತಿ ಇದು ಒಂದು ವರ್ಗದ ಅಲ್ಲ, ಹಿಂದೂ ಲಿಂಗ ಲಿಂಗಾಯತರ ಅಷ್ಟೇ ಅಲ್ಲ, ಅದರಲ್ಲಿ ಮರಾಠರದ, ಜೈನರಿದ್ದಾರೆ, ಕೂಡು ಒಕ್ಕಲಿಗರು ಅದಾರ, ಎಂ ಬಿ ಪಾಟೀಲ್ ಜನಾಂಗದವರು ಅದಾರ, ಒಂದೆಲ್ಲ ಅಶೋಕ ಹಾಂ ಅವ್ರ ಸಮಾಜದವ್ರು ಅದಾರ. ಯಾಕಂದ್ರೆ ಏನೋ ವೃಕ್ಷ ಅಂದಾಗ ಏನು ಗಿಡ ಹಚ್ಲಕತ್ತಾರ ನೋಡಕ್ ಅದಕ್ಕೆ ಎಲ್ಲ ಸಮಾಜದ್ದು. ಅದಕ್ಕೆ ನಾಳೆ ನಾವು ಕೋರ್ಟ್ನಾಗ ಚಾಲೆಂಜ್ ಮಾಡಿದ್ವಿ, ಮುಸ್ಲಿಮ್ ಕೊಡ್ಲಾಕ್ ಬರೋದಿಲ್ಲ ರಾತ್ರಿ. ಇವತ್ತು ನೋಡಿ ಟೆಂಡರ್ನಲ್ಲಿ ಮುಸ್ಲಿಮರಿಗೆ ಮೀಸಲಾತಿ. ಅವ ಜಮೀರ್ ಅಹಮದ್ ಖಾನ್ ಹೇಳ್ತಾರೆ, ನಾಲ್ಕುನೂರು ಯುವಕರಿಗೆ ಪಿ ಎಸ್ ಐ ಪರೀಕ್ಷೆಗೆ ಇವತ್ತು ಟ್ರೈನಿಂಗ್ ಅಂದ್ರೆ ಯಾಕಡೆ ಹೊಂಟೈತೆ ಅದು ಸರ್ಕಾರ. ಅದನ್ನ ಜನಜಾಗೃತಿ ಆಗ್ಬೇಕು. ನಾಳೆ ಅವ್ರು ಏನು ಹೋರಾಟ ಮೌನ ಹೋರಾಟ ಮಾಡ್ತಾ ಇದ್ದಾರೆ. ಇನ್ನೂ ಎಸ್ ಟಿ ಜನಾಂಗದವರೇ ಇವತ್ತು ಇವತ್ತು ನಮ್ಮ ಕುರು ಸಮಾಜದವರೇ ಹೋರಾಟ ಮಾಡೋರು. ನಿನ್ನೆ ನಮಗೂ ಪತ್ರ ಬಂದದ. ಇನ್ನು ಸಿದ್ದರಾಮಯ್ಯ ತನ್ನ ಸಮಾಧಾನಕ್ಕೆ ಮಾಡ್ಲಾರ್ದಾನೆ ಬರೀ ಸಾಬ್ರ ಬೆನ್ನ. ಅದಕ್ಕೆ ಇದು ಇನ್ನೂ ಹೋರಾಟ ನಿರಂತರ ಆಗ್ತದೆ. ನಿರುದ್ಯೋಗ ಯುವಕರ ಸಮಸ್ಯೆ ಇದೆ. ಎರಡೂವರೆ ಲಕ್ಷ ಹುದ್ದೆಗಳ ಖಾಲಿ ಅದಾವ.
ಎರಡೂವರೆ ಲಕ್ಷ ಅದು ಸರ್ಕಾರ ಬಳಿ ರೊಕ್ಕಿಲ್ಲ. ಈಗ ಮತ್ತೆ ವಿದ್ಯಾರ್ಥಿಗಳು ಬೆಳಗಾವದಲ್ಲಿ ನಾಳೆ ಹೋರಾಟ ಮಾಡ್ತಾ ಇದ್ದಾರೆ. ಇದೇ ರೀತಿ ಸಿದ್ದರಾಮಯ್ಯ ಸರ್ಕಾರ ಸರಿಯಾದ ರೀತಿಯಲ್ಲಿ ಇವತ್ತು ನಿರುದ್ಯೋಗಿ ಯುವಕರಿಗೆ ಸ್ಪಂದನೆ ಮಾಡದಿದ್ರೆ ಯಾವ ಸಮುದಾಯಗಳಿಗೆ ಅರ್ಹತೆ ಮೀಸಲಾತಿ ಇವತ್ತು ಸಿಗ್ಬೇಕಾಗಿ, ಇವತ್ತು ಇನ್ನೂ ಒಳ ಮೀಸಲಾತಿ ಇನ್ನೂ ಕ್ಲಿಯರ್ ಇಲ್ಲ, ಇನ್ನೂ ಅದು ಗೊಂದಲನೇ. ಅದಕ್ಕೆ ಸರ್ಕಾರ ಸಂಪೂರ್ಣವಾಗಿ ಇವತ್ತು ಬೇರೆ ಕೋಳಿ ಕೋ ನಾಟಿ ಕೋಳಿ ಸಾರು ಇಡ್ಲಿ ವಡ ತಿನ್ನೋದ್ರಾಗನೇ ಕೂತಾರೆ. ಮತ್ತು ವಿರೋಧ ಪಕ್ಷ ಅಂತರೂ ವಿಜೇಂದ್ರ ಅಂತರೂ ಪಾಪ ಏನು ಮಾತಾಡೋದೇ ಇಲ್ಲ. ಹಾಂ, ಒಂದು ಹಸಿರು ಟಾವೆಲ್ ಹಾಕೋತಾನ, ಡ್ರೆಸ್ ಮಾ ಡ್ರೆಸ್ ಅಂತ ಎರಡು ಮೂರು ಲಕ್ಷ ರೂಪಾಯಿ ಇರುತ್ತೆ, ಅದ್ರ ಮ್ಯಾಗ ಹಸಿರು ಹಾಕೊಂಡ್ಕೊಳ್ಳಿ ರೈತರು ಟಾಲಿ ಕಿಸಿತಾರ, ರೈತ ನಾಯಕ ಜಯವಾಗಲಿ. ಮೆಕ್ಕೆಜೋಳ ತಗೋತಾರ. ಆ ಸಕ್ಕರೆ ಕಾರ್ಖಾನೆ ಮೆಕ್ಕೆಜೋಳ ತಗೋಬೇಕಾದ್ರ ಅದ್ರ ರೇಟರೇ ಸರ್ಕಾರ ಕೊಡ್ಬೇಕಲ್ಲ, ಅದ್ರ ಬೆಂಬಲ. ಅಲ್ಲಿ ಕೇಂದ್ರದವರು ಇದನ್ನೆಲ್ಲ ತಗೊಳಕ್ತಾ ಇಲ್ಲ, ರಾಜ್ಯದವರು ಸಬ್ಸಿಡಿ ಕೊಡ್ಲಕ್ತಾ ಇಲ್ಲ. ಸುಮ್ಮನೆ ಹೇಳ್ತಾರೆ ಮೂರುವರೆ ಸಾವಿರ ಕೊಡ್ರಿ, ನಾಲ್ಕು ಸಾವಿರ ಕೊಟ್ರಿ, ಅದು ಎಲ್ಲಿ ಕೊಡೋದು ಏನೋ ಸರ್ಕಾರ ಅವ್ರ ಕಾರ್ಖಾನೆಗಳ ಸಮಸ್ಯೆ ಕೇಳಕ್ಕೆ ಮುಖ್ಯಮಂತ್ರಿಗಳು ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ ಮೊನ್ನೆ ಸಕ್ಕರೆ ಕಾರ್ಖಾನೆಯವರು. ಈ ಸ್ಥಿತಿ ಒಳಗೆ ಒಟ್ಟೆ ರೈತರನ್ನ ಪ್ರಚೋದನೆ ಮಾಡೋದು, ಬಿ ಜೆ ಪಿ ಒಳಗಿರೋರು ರೈತರನ್ನ ಪ್ರಚೋದನೆ ಮಾಡಿ ಒಬ್ಬ ತಲೆ ಮ್ಯಾಗ ಉಳ್ಳಾಗಡ್ಡಿ ಇಟ್ಕೊಂಡಾನ ಮೊನ್ನೆ ಇಲ್ಲಿ ಬಿಜಾಪುರನಾಗ ಮಾಡಿದಾರೆ, ಒಬ್ಬ ಕುಂಬಳಕಾಯಿ ಇಟ್ಕೊಂಡಾನ, ಮತ್ತೇನೇನು ಇಟ್ಕೊಂಡು ಅಡ್ಡಾಡ್ದಾರಲ್ಲಿ ಬಿಜಾಪುರನಾಗ. ಹಿಂಗೇನಾರ ಆದ್ರೆ ಹೋರಾಟ ಆದ್ರೆ ಪರಿಹಾರ ಪರಿಹಾರ ಸಿಕ್ಕಂಗೆ ಆಯ್ತು. ನಾಳೆ ನೋಡೋಲ್ಲ ವಿಧಾನಸಭೆದಾಗ ಏನು ವಿಧಾನಸಭೆಯನ್ನ ಮುತ್ತಿಗೆ ಹಾಕ್ತಾರೆ. ವಿಧಾನಸಭೆ ಒಳಗೆ ಮಾತಾಡೋದು ಬಿಟ್ಟು ಹೊರಗೆ ಮುತ್ತಿಗೆ ಏನು ಹಾಕೋದು? ಸುಮ್ಮನೆ ಎಲ್ಲ ನಾಟಕ, ಜನರಿಗೆ ಜನ ಮರಳೋ ಜಾತ್ರೆ ಮಾಡೋಣ ನಂಗೆ ಜನರನ್ನ ಮೋಸ ಮಾಡ್ಲಕತ್ತಾರೆ.
ಸರ್, ಯತ್ನೇಶ್.